ಕೈ ಮುಖಂಡನ ಕೊಚ್ಚಿ ಕೊಂದ ದುಷ್ಕರ್ಮಿಗಳು. ಕೆಲ ದಿನಗಳ ಹಿಂದಷ್ಟೇ ಎಂಪಿ ಎಲೆಕ್ಷನ್ ಅನೌನ್ಸ್ ಆಗಿದ್ದು, ರಾಜಕೀಯ ಚಟುವಟಿಕೆಗಳ ರಂಗೇರುತ್ತಿದೆ. ಆದರೆ ರಾಜಕೀಯ ಮುಖಂಡರೊಬ್ಬರ ಬರ್ಬರ ಹತ್ಯೆ ತೀವ್ರ ಸಂಚಲನ ಮೂಡಿಸಿದೆ. ನಿನ್ನೆ ಸಂಜೆಯ ವೇಳೆಗೆ ನಡೆದ ರಾಜಕೀಯ ಮುಖಂಡನ ಹತ್ಯೆ ಸದ್ಯ ಇಡೀ ಗ್ರಾಮವನ್ನೇ ಅಕ್ಷರಶಃ ಸ್ತಬ್ಧಗೊಳಿಸಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಿಳೆಗಾಂವ್ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಅಥಣಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿಯವರ ಆಪ್ತರಾಗಿದ್ದ ಅಣ್ಣಪ್ಪ ಬಸಪ್ಪ ನಿಂಬಾಳ್, ವಯಸ್ಸು 58, ಕಿಳೆಗಾಂವದ ಬಸವಣ್ಣ ದೇವಸ್ಥಾನಕ್ಕೆ ಹೋಗಿ ಮರಳಿ ಮನೆಗೆ ಬರುವಾಗ ಅವರ ನಿರ್ಮಾಣ ಹಂತದಲ್ಲಿರುವ ಕಟ್ಟಡದ ಹತ್ತಿರವೇ ದುಷ್ಕರ್ಮಿಗಳಿಂದ ಹತ್ಯೆಯಾಗಿದ್ದಾರೆ. 6 ಜನ ಮುಸುಕುಧಾರಿಗಳು ಸಂಜೆ 7:30ರ ವೇಳೆಗೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದ ಅಣ್ಣಪ್ಪ ನಿಂಬಾಳ್ ಅವರ ಮನೆ ಎದುರು ಅವರ ಬಂಧುಗಳು ಮತ್ತು ಅಭಿಮಾನಿಗಳ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದು ಸಲ ಕಿಳೆಗಾಂವ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ, ಆ ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರಾಗಿ ಲಕ್ಷ್ಮಣ್ ಸವದಿ ಬೆಂಬಲಿತ ಪೆನಲ್ನಿಂದ ಆಯ್ಕೆಯಾಗಿದ್ದು, ದುಷ್ಕರ್ಮಿಗಳಿಂದ ಹತ್ಯೆಯಾಗಿದ್ದರಿಂದ ಇಡೀ ಕಿಳೆಗಾಂವ್ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಸ್ಥಳಕ್ಕೆ ಮಾಜಿ ಡಿಸಿಎಂ ಸವದಿ ಮತ್ತು ಕಾಗವಾಡ ಶಾಸಕ ರಾಜು ಕಾಗೆಯವರು ಭೇಟಿ ನೀಡಿದ್ದು, ರಾಜಕೀಯವಾಗಿ ತಮ್ಮೊಂದಿಗೆ ಆಪ್ತರಾಗಿದ್ದ ಅಣ್ಣಪ್ಪ ಅವರ ಹತ್ಯೆ ಮಾಡಿದ ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸುವಂತೆ ಶಾಸಕ ರಾಜು ಕಾಗೆಯವರು ಆಗ್ರಹಿಸಿದ್ದಾರೆ. ಇನ್ನು ತಂದೆಯ ಹತ್ಯೆಯಿಂದ ತೀವ್ರ ದುಃಖತಪ್ತರಾಗಿರುವ ಅವರ ಕಿರಿಯ ಮಗ ನಿನ್ನೆಯಷ್ಟೇ ಅವರೊಂದಿಗೆ ಇದ್ದು, ಮನೆಗೆ ಮರಳಿದ ಕೆಲ ಹೊತ್ತಿನಲ್ಲೇ ಅಣ್ಣಪ್ಪ ಅವರ ಮೇಲೆ ದುಷ್ಕರ್ಮಿಗಳಿಂದ ಹಲ್ಲೆ ನಡೆದ ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ್ದು, ಅಥಣಿ ಪಟ್ಟಣದ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದ್ರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಅಣ್ಣಪ್ಪ ನಿಂಬಾಳ್ ಕೊನೆ ಉಸಿರು ಚೆಲ್ಲಿದ್ದಾರೆ.
ಒಟ್ಟಾರೆಯಾಗಿ ರಾಜಕೀಯವಾಗಿ ಅನಂತಪುರ ಹೋಬಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿದ್ದ ಅಣ್ಣಪ್ಪ ನಿಂಬಾಳ್ ಅವರ ಹತ್ಯೆ ತೀವ್ರ ಸಂಚಲನ ಮೂಡಿಸಿದ್ದು, ಕೊಲೆಯ ಹಿಂದಿನ ಕಾರಣಗಳು ಪೊಲೀಸರ ತನಿಖೆಯಿಂದಷ್ಟೇ ತಿಳಿದು ಬರಬೇಕಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Athani.
ಮನಿಗೆ ಹೋಗಿ ಬರ್ತಾನಂತ ಅಟ್ಟ ಹೇಳಿ ನಾ ಅಲ್ಲಿಂದ್ರ ಬನ್ರಿ ಸರ್. 5 ನಿಮಿಷದಾಗ ರೀ ಮನಿಗೆ ಬಂದು ತಲುಪಿನ್ರಿ ಸರ್. ನಾ ಇನ್ನ ಹೆಜ್ಜೆ ಹಾಕಾತೀನಿ ಸರ್ ವರ್ಷದೊಳಗೆ ರೀ. ಅನ್ಕ ಫೋನ್ ಮಾಡಿದ್ರು ಹುಡುಗರು. ನಿಮ್ಮ ಅಪ್ಪನ ಮುಂದೆ, ನಿಮ್ಮ ಅಪ್ಪನ ಮೇಲೆ ಬಂದು ಒಂದು ಐದಾರು ಮಂದಿ ಯಾರೋ ಹೊಡ್ದಾರ್ರಿ ಬಂತ. ನಿಮ್ಮ ಅಪ್ಪ ಬಿದ್ದಾರ ಕೆಳಗ, ಕೈ ಕಡ್ದಾರ, ತಲ್ಯಾಗ ಹೊಡ್ದಾರ.
ನಿನ್ನೆ ವಿಷಯ ಗೊತ್ತಾದ್ಮೇಲೆ ಎಲ್ಲಿ ದವಾಖಾನೆ?
ಹಲೋ, ಸಮಾಧಾನ ಹೇಳ ಸರ್ ಸೈಟಿಗೆ ರೀ.
ಹಾಂ, ಅಲ್ಲ, ಅಲ್ಲಿಂದ ಎಲ್ಲಿ ದವಾಖಾನೆಗೆ ಅದು ಹೋದ್ರಿ ಏನು?
ಸರ್, ಅಪ್ಪ ರಗತ್ನ್ಯಾಗ ತಿದ್ ಬಿದ್ದಿದ್ರಿ ಎಲ್ಲಾರಿ. ವಿಷಯ ಯಾರ ಮೇಲೆ ತಿಳಾವ್ರಿ ಸರ್ ನಾ ಏನ್ರಿ.
ಯಾರ ಜೊತೆ ಆದರೂ ಹಳೆ ವೈಷಮ್ಯ ಏನಾದರೂ?
ಅಲ್ಲ, ರಾಜಕೀಯದಲ್ಲಿ ಬಹಳ ಸಕ್ರಿಯ ಆಗಿದ್ರು, ಅದಕ್ಕೆ ಈ ರೀತಿ ಆಗಿದೆ ಅನ್ನೋ.
ರಾಜಕೀಯದಾಗಿದ್ರಿ ಸರ್. 20 ವರ್ಷ ಹಿಡ್ದ 30 ವರ್ಷ ಹಿಡ್ದ ರಾಜಕಾರಣ ಮಾಡ್ಕೋತ ಅದಾರ ಸರ್. ಯಾರ ಜೊತೆ ನಾವು ವೈಷಮ್ಯ ಬೆಳೆಸಲ್ರಿ ಸರ್. ಎಲ್ಲಾರ್ಗಿ ಚಲೋ ಮಾಡ್ಕೋತಾನೆ ಬಂದಾರ ಸರ್. ಅವ್ರ ಕೆಟ್ಟ ಮಾಡಿದವ್ರಿಗೂ ಚಲೋನ ಮಾಡ್ಯಾರ ಸರ್ ಅವ್ರು.
ಇದೇ ಕಾರಣಕ್ಕಾಗಿದೆ ಅಂತೇಳಿ ನಿಖರವಾಗಿ ಹೀಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಾಹಿತಿ ಇಲ್ಲದೇನೆ ಯಾರು ಮಾಡಿದ್ದಾರೆ, ಎಂತ ಮಾಡಿದ್ದಾರೆ ಅನ್ನೋದು ನಾನೀಗ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗೋದಲ್ಲ. ಯಾರೇ ಇರಲಿ ಅವರು, ಪೊಲೀಸರು ಯಾರು ಜೀವನದಲ್ಲಿ ಇದುವರೆಗೆ ಇಡೀ ಜಗತ್ತಿನಲ್ಲಿ ಆದಂಥದ್ದು ಎಲ್ಲ ಹುಡುಕಿ ತೆಗೆದು ಆದಂಥ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ನಮ್ಮ ಪೊಲೀಸರು ಮಾಡ್ತಾರೆ. ಇವತ್ತು ನಾನು ಎಲ್ಲ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ವಿಷಯ ಮಾತಾಡಿ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ.